ಗಣೇಶೋತ್ಸವ ಒಂದು ಸಂಸ್ಕೃತಿ, ಸಂಪ್ರದಾಯ ಹೊಂದಿದ ಹಬ್ಬ ಮುನವಳ್ಳಿ. ಗಣೇಶೋತ್ಸವವು ನಮ್ಮ ರಾಷ್ಟ್ರದ ಸಂಸ್ಕೃತಿ, ಸಂಪ್ರದಾಯ ಹೊಂದಿದಂಥ ಹಬ್ಬವಾಗಿದ್ದು ಎಲ್ಲ ಸಮಾಜದವರನ್ನು ಒಳಗೊಂಡು ಆಚರಿಸುವಂತಹ ಭಾವೈಕ್ಯತೆಯ ಸಂಕೇತವಾದ ಹಬ್ಬವಾಗಿದೆ ಅಂತ ಗಂಗಾವತಿಯ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಹೇಳಿದರು. ಅವರು ನಗರದ 16ನೇ ವಾರ್ಡಿನ ಭಾವೈಕ್ಯತೆಗೆ ಗಜಾನನ ಸಮಿತಿಯ ವತಿಯಿಂದ 4ನೇ ವರ್ಷದ ಗಜಾನನೋತ್ಸವದ ಅಂಗವಾಗಿ ದಾದಾ ಮೈನುದ್ದೀನ್ ಬಾಳೆಕಾಯಿಯವರ ಸ್ಮರಣಾರ್ಥ ಗೋಪಿ ರಕ್ತ ಭಂಡಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದಂಥ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದೆ. ತುರ್ತು ಸಂದರ್ಭದಲ್ಲಿ ಅವಶ್ಯಕವಾಗಿರುವಂತಹ ರಕ್ತವನ್ನು ಸ್ವಯಂ ಪ್ರೇರಿತವಾಗಿ 60 ಜನ ರಕ್ತದಾನ ಮಾಡಿರುವ ಯುವಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದುದು ಅಂತ ತಿಳಿಸಿದರು. ಬಾಲಗಂಗಾಧರ್ ತಿಲಕ್ರವರು ಒಂದು ಕಲ್ಪನೆಯಿಂದ ಆಚರಣೆಗೆ ಬಂದಂಥ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಒಂದು ಪವಿತ್ರ ಹಬ್ಬವಾಗಿ ನಡೆಸಲಾಗ್ತಾ ಇದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಅಕ್ಕಿ ಕೊಟ್ರಪ್ಪ, ಡಾಕ್ಟರ್ ಎಸ್.ಬಿ. ಹಂದ್ರಾಳ್, ಭಾವೈಕ್ಯತೆಯ ಗಜಾನನ ಸಮಿತಿಯ ಅಧ್ಯಕ್ಷರಾದಂಥ ಅಕ್ಕಿ ಆನಂದ್ ಮತ್ತು ನಗರಸಭಾ ಸದಸ್ಯ ರಾಜ ಮಹಮ್ಮದ್, ಇನ್ನರ್ವೀಲ್ ಕ್ಲಬ್ನ ಕಾರ್ಯದರ್ಶಿ ಅಸ್ಮಾ ಫರೀನ್, ಡಾಕ್ಟರ್ ಅಬ್ದುಲ್ ಕರೀಂ ಮತ್ತು ಪತ್ರಕರ್ತರಾದ ಶ್ರೀನಿವಾಸ್ ಎಂಜೆ, ಶರಣಯ್ಯ ಸ್ವಾಮಿ, ಮಹಾಲಿಂಗಪ್ಪ ಬನ್ನಿಕೊಪ್ಪ, ಶರಣಪ್ಪ ಸಿದ್ದಾರಾಂಪುರ್, ಅಕ್ಕಿ ಪ್ರಕಾಶ್ ಮತ್ತು ಮಹಾಂತೇಶ್ ಗಲಗಲಿ, ಆದೇಶ್ ಹುಸೇನ್, ಗೌಸ್ ಸಾದಿಕ್ ಮತ್ತು ಮುನಿಯರ್ ಇನ್ನು ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಜೊತೆಗೆ ಒಂದು ಮಾತನ್ನು ಹೇಳೋದಾದರೆ, ಈಗಾಗಲೇ 4ನೇ ವರ್ಷ, ಅದರಲ್ಲೂ ನಮ್ಮ ಆನಂದ್ ಅಕ್ಕಿಯವರು ವಿಶೇಷವಾಗಿ ಅವರ ಪ್ರೀತಿಯ ಸ್ನೇಹಿತನಾದ ದಾದಾ ಸಾಹೇಬರ ಒಂದು ಸ್ಮರಣಾರ್ಥವಾಗಿ ಕಾರ್ಯಕ್ರಮ ನಡೀತಾ ಇರೋದು ಸಹಿತ ಭಾಳ ಸಂತೋಷ. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಹಿರಿಯರಾದಂಥ ಕೊಟ್ರಪ್ಪ ಅಕ್ಕಿಯವರು, ಡಾಕ್ಟರ್ ಹಂದ್ರಾಳ್ ಅವರು, ಎಲ್ಲ ಗಣ್ಯರೇ ಮತ್ತು ಸ್ನೇಹಿತರೇ, ಆನಂದ್ ಅಕ್ಕಿಯವರೇ, ನಿಜವಾಗಿ ಅಂದರೆ ಒಂದು ಸಂಸ್ಕೃತಿ, ಒಂದು ಸಂಪ್ರದಾಯ, ಒಂದು ಪರಂಪರೆಯನ್ನು ಹೊಂದಿದಂಥ ಶ್ರೀ ಗಣೇಶೋತ್ಸವ ವಿಜೃಂಭಣೆಯಿಂದ ಇವತ್ತು 9ನೇ ದಿನಕ್ಕೆ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ 11 ದಿವಸಕ್ಕೆ, 5 ದಿವಸಕ್ಕೆ ಈಗಾಗಲೇ ಅನೇಕ ಗಣೇಶಗಳು ಸಹಿತ ವಿಸರ್ಜನೆ ಆಗಿದೆ. ಒಂದು ಸಂಸ್ಕೃತಿಯ ಭಾವ ಇವತ್ತು ಬಾಲ್ ಗಂಗಾಧರ್ ತಿಲಕರ ಒಂದು ದೊಡ್ಡ ಕಲ್ಪನೆ ಹೊತ್ಕೊಂಡು ಇವತ್ತು ಶ್ರೀ ಗಣೇಶೋತ್ಸವ ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಒಂದು ಪವಿತ್ರ ಕಾರ್ಯ ನಡೀತಾ ಇದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಈ ಒಂದು ಭಾವೈಕ್ಯತೆಯ ಒಂದು ಸಂಕೇತವಾಗಿ ಇವತ್ತೇನು ಸ್ನೇಹಿತರಾದಂಥ ದಾದಾ ಸಾಹೇಬರು ಒಂದೂವರೆ ತಿಂಗಳಿಂದ ನೋಡಿ ಅವರು ಪ್ರತಿ 4 ವರ್ಷನೂ ಸಹಿತ ಗಣೇಶೋತ್ಸವ ಸಂದರ್ಭದಲ್ಲಿ ಭಾಗವಹಿಸಿ ವಿಸರ್ಜನೆ ಆಗೋ ತನಕನೂ ಸಹಿತ ಒಳ್ಳೆಯ ಕಾರ್ಯವನ್ನು ಮಾಡಿದಂಥ ವ್ಯಕ್ತಿ. ಇದು ಭಗವಂತನ ನಿರ್ಣಯನೇ ನೋಡಿ. ಭಾವೈಕ್ಯತೆ ಅನ್ನೋದು ಇದಕ್ಕೆ ಯಾವುದೇ ಒಂದು ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆ ತೋರಿಸುವಂಥ ದಾದಾ ಸಾಹೇಬಿಗೂ ಸಹಿತ ನಾವು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥ ಒಂದು ಕೆಲಸ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಆನಂದಕ್ಕಿಯವರು ಸಹಿತ ಅನೇಕ ಕಾರ್ಯಕ್ರಮ ಮಾಡುವ.